ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾಡಿನ ಹಾಗೂ ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ಇವತ್ತು ಹನುಮ ಜಯಂತಿ ಇದೆ. ಹನುಮ ಜಯಂತಿಯ ಶುಭಾಶಯ ಪಾತ್ರರಾಗಿ ಇವತ್ತು ಹುಣ್ಣಿಮೆ ಇದೆ. ಸೊ ಹನುಮ ಜಯಂತಿಯ ಶುಭಾಶಯ ತಿಳಿಸ್ತಾ ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ, ನಮ್ಮೊಟ್ಟಿಗೆ ನಮ್ಮ ಹಲವು ವರ್ಷದಿಂದ ಬಾಡಿ ಗಾರ್ಡ್ಸ್ ಆಗಿರ್ಬೋದು, ಬೌನ್ಸಿಂಗ್ ಫೀಲ್ಡ್ ಅಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವಂತ ಜೇಮ್ಸ್ ಅವರಿದ್ದಾರೆ. ಸೊ ನಮ್ಮ ಆತ್ಮೀಯರು ಅವರು ಸುಮಾರು ವರ್ಷದಿಂದ ಅವರು ಒಡನಾಟ, ಸುಮಾರು ವರ್ಷ ಆದ ನಂತರ ಇವತ್ತು ಅವ್ರಿಗೆ ಸಿಕ್ಕಿದ್ವಿ ಒಂದು ಉಭಯ ಕುಶಲೋಪರಿಗಳ ಮುಖಾಂತರ. ಒಳ್ಳೇದಾಗ್ಲಿ. ಅವರ ಒಂದು ಏನು ವೈಲ್ಡ್ ಗನ್ ಮ್ಯಾನ್. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ ಮಹಾರಾಜ್, ಉದ್ಯಮಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಜೈ ಹನುಮಾನ್ enterprises bouncers, body guards, security service ನೀಡೋ ನಿಟ್ಟಿನಲ್ಲಿ ದಶಕಗಟ್ಟಲೆಯಿಂದ ಮುಂಚೂಣಿಯಲ್ಲಿದೆ. ಸೊ ಇವಾಗ ಎಲ್ಲ ಒಂದು ಇವೆಂಟ್ಸ್ ಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಒಂದು ಸರ್ವಿಸ್ ಅವೈಲಬಿಲಿಟಿ ಇರುತ್ತೆ. ಸೊ ನೀವು all over the Bangalore state ಅಲ್ಲಿ ನಮ್ಮ ಒಂದು ಮುಂಚೂಣಿಯಲ್ಲಿ ಸರ್ವಿಸ್ ಕೊಡೋ ನಿಟ್ಟಿನಲ್ಲಿ ನಮ್ಮ ಒಂದು ಸಂಸ್ಥೆ ಮುಂಚೂಣಿಯಲ್ಲಿದೆ ಅಂತಾನೆ ಹೇಳ್ಬೋದು. ನೀವು ಜಸ್ಟ್ ಡಯಲಲ್ಲೂ ಲಾಗಿನ್ ಮಾಡ್ಬೋದು, ಹಾಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Double nine eight six five four one zero six eight. Bouncers, body guards, escorts ಮತ್ತೆ ಸಿನಿಮಾಗೆ ಬೇಕಾದಂತ ಒಂದು ಮ್ಯಾನ್ ಪವರ್ ಆಗಿರ್ಬೋದು, ಇವೆಲ್ಲನೂ ನಮ್ಮ ಕಡೆ ಇದೆ. ಸೊ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಸಂಪರ್ಕಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭಾರತ್ ಮತ್ತೆ ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.